ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತೊಂದು ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡುವ ಅಂತ. ಇದನ್ನು ನಾನು ನನ್ನ ಹಸ್ಬೆಂಡ್ಗೋಸ್ಕರ ತಗೊಂಡಿದ್ದು. ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ಬಿಸಿ ಬಿಸಿಯಾಗಿ ಊಟ ಮಾಡಲಿ ಅಂತ. ಸೊ ನಿಮಗೂ ಇದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ನಿಮಗೆ ಗಂಡನಿಗೆ ಊಟ ಹಾಕ್ಕೊಡ್ತೀರಾ, ರುಚಿಯಾಗಂತ ಅನಿಸ್ತಾ ಇಲ್ವಾ ಊಟ ಮಧ್ಯಾಹ್ನ?
ಆಫೀಸಿಗೆ ಹೋದಾಗ
ಈ ಥರ ಬಿಸಿ ಬಿಸಿ ಆಗಿರುವಂತಹ ಇನ್ಸುಲೇಟೆಡ್ ವ್ಯಾಕ್ಯೂಮ್ ಹಾಟ್ ಬಾಕ್ಸನ್ನು ಹಾಕಿಕೊಟ್ರೆ ನಿಮ್ಮ ಗಂಡಂದ್ರಿಗಂತೂ ತುಂಬಾ ಖುಷಿ ಆಗ್ತದೆ. ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಇಷ್ಟು ದಿನ ಊಟ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ರೆ ಇವಾಗ ಊಟ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು ಅಂತ ಖುಷಿ ಪಡ್ತಾರೆ. ಸೊ ಇದನ್ನು ನೀವು ಅವರ ಬರ್ಡೇಗೆ ಅಥವಾ ನಿಮ್ಮ ಆ್ಯನಿವರ್ಸರಿಗೆ ನಿಮ್ಮ ಹಸ್ಬೆಂಡ್ಗೆ ನೀವು ಇದನ್ನು ಗಿಫ್ಟ್ ಮಾಡ್ಬೋದು. ಹಾಗೆ ನೀವು ಕೂಡ ವರ್ಕಿಂಗ್ ವುಮೆನ್ ಆಗಿದ್ರೆ ನಿಮಗೂ ಕೂಡ ಇದು ತುಂಬ ವರ್ತ್ ಅಂತ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಇರುತ್ತೆ, ಬಟ್ ಇವಾಗ ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ತಾರೆ ಅಥವಾ ಸ್ಕೂಟಿ ಅಥವಾ ಬೈಕ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಹತ್ರನೂ. ಬಸ್ಸಲ್ಲೆಲ್ಲ ಹೋಗೋದು ಕಮ್ಮಿ, ಬಟ್ ಏನು ಹೆವಿ ಅನ್ಸೋದಿಲ್ಲ. ಇದನ್ನು ನೀವು ಖಂಡಿತವಾಗಿ ಗಿಫ್ಟ್ ಮಾಡ್ಬೋದು. ಸೊ ಈ ಸಲ ನನ್ನ ಹಸ್ಬೆಂಡ್ ಬರ್ಡೇಗೆ ನಾನು ಕೊಡ್ತಿರೋಂಥ ಗಿಫ್ಟ್ ಇದು. ಬನ್ನಿ ಇವಾಗ ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡೋ ಟೈಮು. ಸೊ ನಾನು ತೊಗೊಂಡು ಬಂದಿದ್ದೀನಿ ಇವತ್ತು ಬೋರೋಸಿಲ್ ಅವರ insulated lunch box. ಬನ್ನಿ ಇದು ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಹತ್ರ ಇತ್ತು, ಅವರ ಹಸ್ಬೆಂಡ್ಗೆ ಅವರು ಆಫೀಸಿಗೆ ಅದನ್ನು ಹಾಕಿ ಕಳಿಸ್ತಾ ಇದ್ರು. ಅದನ್ನು ನೋಡಿ ನಾನು ಕೂಡ ನನ್ನ ಹಸ್ಬೆಂಡಿಗೆ ಬಿಸಿ ಬಿಸಿಯಾಗಿ ಊಟ ಇರಲಿ ಅಂತ ಇದನ್ನು ಆರ್ಡರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಅಮೆಜಾನ್ನಲ್ಲಿ ಕೂಡ ನಾನು ನೋಡಿದ್ದೆ. ಅಮೆಜಾನ್ನಲ್ಲಿ ಇದಕ್ಕೆ ರೇಟು ಸ್ವಲ್ಪ ಜಾಸ್ತಿ ಇತ್ತು. ಜಾಸ್ತಿ ಅಂದರೆ ಅವರಿಗೆ ಅವರದ್ದು ಕಂಪ್ನಿ ರೇಟ್ ಇರುತ್ತಲ್ಲ, ಡೈರೆಕ್ಟ್ ಕಂಪನಿಯಿಂದ ತೊಗೊಂಡಕ್ಕೆ ಸ್ವಲ್ಪ ನಂಗೆ ಕಡಿಮೆ ಸಿಕ್ತು. ಹಾಗೆ ಆಫರ್ ಕೂಡ ಇತ್ತು. ಇದರಲ್ಲಿ 3 ಕಂಟೈನರ್ ಸಿಕ್ಕದೆ, ಒಂದು ದೊಡ್ಡದು ಮತ್ತು 2 ಸೇಮ್ ಸೈಜ್ದು. ಬನ್ನಿ, ಹಾಗೆ ಸ್ಪೂನ್ ಕೂಡ ಇದೆ, ಹೇಗಿದೆ ಅಂತ ನೋಡೋಣ ಇವಾಗ. ಬೋರೋಸಿಲ್ ಕಂಪನಿ ಡೈರೆಕ್ಟಾಗಿ ಆರ್ಡರ್ ಮಾಡಿದರೆ ನಿಮಗೆ ಇದು ನಿಮಗೆ 2872 ರೂಪಾಯಿಗೆ ಸಿಗ್ತದೆ. ಅದೇ ನೀವು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದರೆ ಇದಕ್ಕೆ 3109 ರೂಪಾಯಿ ಇರುತ್ತೆ. ಯಾಕಂದರೆ ಇದು ನಾವು ಡೈರೆಕ್ಟ್ ಕಂಪನಿಯಿಂದನೇ ಆರ್ಡರ್ ಮಾಡೋದ್ರಿಂದ ಸ್ವಲ್ಪ ಚೀಪಾಗಿ ಸಿಗ್ತದೆ. ಹಾಗೆ ಮತ್ತು ಆಫರ್ ಕೂಡ ಇತ್ತು ನನಗೆ. ಹಾಗೆ ಕಂಪನಿ ಡೈರೆಕ್ಟ್ ಆರ್ಡರ್ ಮಾಡಿದಾಗ ಕಡಿಮೆಗೆ ಸಿಕ್ತು. ಹಾಗೆಯೇ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದರೆ ನಿಮಗೆ ಅಷ್ಟಿರುತ್ತೆ. ಮತ್ತು ಇನ್ನೊಂದು ನಾನು ಡಿಫ್ರೆನ್ಸ್ ನೋಡಿದ್ದು, ಆ್ಯಕ್ಚುಲಿ ನಾನು ಅಮೆಜಾನ್ನಲ್ಲಿ ಕೂಡ ಆರ್ಡರ್ ಮಾಡಿದ್ದೆ, ಅದು ವೀಡಿಯೋ ಮಾಡಬೇಕು ಅಂದ್ಕೊಂಡೆ ಮತ್ತು ಮಾಡಲಿಲ್ಲ. ಕಂಪನಿಯವ್ರು ನಮಗೆ ಸೆಂಡ್ ಮಾಡಲಿಕ್ಕೂ ಅಮೆಝಾನ್ ಅವರು ನಮಗೆ ಸೆಂಡ್ ಮಾಡಲಿಕ್ಕೆ ತುಂಬಾ ವ್ಯತ್ಯಾಸ ಇತ್ತು. ಕಂಪನಿಯವ್ರದ್ದು ಅಷ್ಟೊಂದು ಪ್ರೊಟೆಕ್ಟಿವ್ ಆಗಿರಲಿಲ್ಲ, ಒಳಗೆಲ್ಲ ಬಬಲ್ ರ್ಯಾಪ್ ಇರುತ್ತಲ್ಲ ಅದೆಲ್ಲ ಹಾಕಲಿಲ್ಲ. ಆದರೆ ಅಮೆಝಾನಿಂದ ಸೇಮ್ ಕಂಪನಿಯಿಂದ ಬಂದಿರುವಂಥದ್ದು, ಅದಕ್ಕೆ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಇತ್ತು. ಆಮೇಲೆ ನಂಗೆ ತುಂಬ ಇಷ್ಟ ಆಯಿತು ಅಮೆಝಾನ್ ಅವರ ಪ್ಯಾಕಿಂಗ್. ಹಾಗೆ ನೀವು ಅಮೆಜಾನ್ನಲ್ಲಿ ಕೂಡ ಆರ್ಡರ್ ಮಾಡ್ಬೋದು, ಯಾಕಂದರೆ ಇವರು ಅಷ್ಟೊಂದು ಸೇಫ್ಟಿ ಇಲ್ಲ, ಜಸ್ಟ್ ಇದನ್ನು ಇದಕ್ಕೆ ಹಾಕಿ ಬಾಕ್ಸ್ ಹಾಕಿ ಕಳಿಸ್ಕೊಟ್ಟಿದ್ದಾರೆ. ಆದರೆ ಅಮೆಜಾನ್ನಲ್ಲಿ ಬಬಲ್ ರ್ಯಾಪ್ ಇರುತ್ತಲ್ಲ ಅದೆಲ್ಲ ಹಾಕಿ ತುಂಬ ಸೇಫಾಗಿ ನಮಗೆ ಕಳಿಸ್ಕೊಟ್ಟಿದ್ರು. ನಾನು ಬೋರೋಸಿಲಲ್ಲಿ ನನಗೆ ಕಡಿಮೆಗೆ ಸಿಗುತ್ತೆ ಅಂತ ನಾನು ಅಮೆಜಾನ್ನಲ್ಲಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೋದೆ. ಅದು ಆಮೇಲೆ ಕ್ಯಾನ್ಸಲ್ ಆಗಿಲ್ಲ, ಅದು ನನಗೆ ಸಿಕ್ತು. ಆಮೇಲೆ ನನಗೆ ಮನೆಗೆ ಪಾರ್ಸೆಲ್ ಬಂದಮೇಲೆ ಅದನ್ನು ನಾನು ರಿಟರ್ನ್ ಮಾಡಿದ್ದು ಮತ್ತೆ. ಸೊ ನನಗೆ ಬೋರೋಸಿಲ್ ಕಂಪನಿ ಡೈರೆಕ್ಟ್ ಕಂಪನಿಗಿಂತ ಅಮೆಝಾನ್ ಬೆಸ್ಟ್ ಅನಿಸ್ತು.
ಆದರೆ ಇದರಲ್ಲಿ ನಿಮಗೆ ರೇಟ್ ತುಂಬಾ ಕಡಿಮೆ ಸಿಗುತ್ತೆ ನೀವು ಡೈರೆಕ್ಟಾಗಿ ಕಂಪನಿಯಿಂದ ಆರ್ಡರ್ ಮಾಡಿದ್ರೆ. ಯಾಕಂದರೆ ಈಗ ಅಮೆಜಾನ್ನಲ್ಲಿ ತೊಗೊಂಡ್ರೆ ಅಮೆಝಾನ್ ಅವ್ರಿಗೂ ಸ್ವಲ್ಪ ಪ್ರಾಫಿಟ್ ಬೇಕಲ್ಲ, ಹಾಗೆ ಸ್ವಲ್ಪ ಜಾಸ್ತಿನೇ ರೇಟಿಗೆ ಸಿಗ್ತದೆ. MRP ಮಾತ್ರ ತುಂಬ ಜಾಸ್ತಿ ಇರುತ್ತೆ, 3795 ರೂಪಾಯಿ MRP ಇದೆ. 5 ಸೊ ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ನೋಡಿ ಇಲ್ಲಿ ಸ್ಕ್ಯಾನ್ ಕೋಡ್, ಇದನ್ನು ನಾವು ಸ್ಕ್ಯಾನ್ ಮಾಡಿ ಕಳಿಸ್ಬೇಕು, ವಾರಂಟಿ ಸಿಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ hot upto 10 hours ಅಂತ. ಸೊ ಇದು ಬ್ಯಾಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಟ್ ಓಕೆ, ಇದು ಚೆನ್ನಾಗಿತ್ತು. ಬ್ಯಾಗ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ನೀವು ನೋಡ್ಬೋದು. ಇಲ್ಲೊಂದು ಎಕ್ಸ್ಟ್ರಾ ಜಿಪ್ ಇದೆ ಏನಾದ್ರು ಇಡೋದು. ಈ ಕಡೆ ವಾಟರ್ ಬಾಟಲ್ ಇಡ್ಲಿಕ್ಕೂ ಇದೆ. ಸೊ ಎಕ್ಸ್ಟ್ರಾ ಒಂದು ಈ ತರಹ ಕೊಟ್ಟಿದ್ದಾರೆ, ಅದು ಬಹುಶಃ ಇಲ್ಲಿಗೆ ಹಾಕ್ಲಿಕ್ಕೆ ಇರ್ಬೇಕು, ಇಲ್ಲಿಂದ ಇಲ್ಲಿಗೆ. ಸೊ ಇಲ್ಲಿ ಓಪನಿಂಗ್ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಮೇಲ್ಗಡೆ ನೋಡ್ಬೋದು ನೀವು, ಗ್ಲಾಸ್ ತರ ಕೊಟ್ಟಿದ್ದಾರೆ. ಗ್ಲಾಸ್ ಅಲ್ಲ ಇದು, ಪ್ಲಾಸ್ಟಿಕ್. ಸೊ ಇಲ್ಲಿ ಸ್ಪೂನ್ ಬೇರೆ ಇದೆ. ಸೊ ಫೋಲ್ಡೇಬಲ್ ಸ್ಪೂನು ಚೆನ್ನಾಗಿದೆ. ಸೊ ಇಲ್ಲಿ ಈ ತರ ಪ್ಲೇಸ್ ಮಾಡಲಿಕ್ಕೆ ನೋಡಿ, ಬೀಳೋದಿಲ್ಲ. ಸೊ ಇವಾಗ ಇದನ್ನ ಓಪನ್ ಮಾಡಿದ್ರೆ ಒಳಗಡೆಯಿಂದ ನೋಡಿ ಈ ತರ ಮೇಲ್ಗಡೆ ಒಂದು ನೋಡಿ ಈ ತರ ಕೊಟ್ಟಿದ್ದಾರೆ ಮುಚ್ಚಲಿಕ್ಕೆ. ಸೊ ಹಾಗೆ ಕಂಟೈನರ್ 1 ಇದು ಸಾಂಬಾರ್ಗೆ ಹಾಕ್ಲಿಕ್ಕೆ, ಕಂಟೈನರ್ 2 ಇದು ಪಲ್ಯ ಏನಾರು ಹಾಕ್ಬೋದು, ಕಂಟೈನರ್ 3 ಇದರಲ್ಲಿ ಊಟ ಹಾಕ್ಲಿಕ್ಕೆ. ಇದು double wall insulated lunch box ಅಂತ ಹೇಳ್ಬೋದು. ಫ್ರೆಂಡ್ಸ್, ಇದು 10 ಗಂಟೆಯಷ್ಟು ನಿಮ್ಮ ಫುಡ್ಡನ್ನು ಬಿಸಿಯಾಗಿರ್ತದೆ. ಸೊ ನಾವೀಗ ಇದನ್ನ ಟೆಸ್ಟ್ ಮಾಡುವ ಎಷ್ಟು ಗಂಟೆ ತನಕ ಇರ್ತದೆ ಅಂತ. ಇದೆರಡು ಕಂಟೈನರ್ ಸೇಮ್ ಸೈಜಲ್ಲಿ ಇದೆ, 320 ml ಇದೆ. ಈ ಕಂಟೈನರ್ 600 ml ಇದೆ. ಸೊ ಊಟಕ್ಕೆ ಇದು ಪರ್ಫೆಕ್ಟ್ ಉಂಟು ಸೈಜು. ಮತ್ತೆ ಇಲ್ಲಿ ನೋಡ್ಬೋದು ಏರ್ ಟೈಟ್ ಎಲ್ಲ ಇದೆ. ಹಾಗೆ ಇಲ್ಲಿ ಈಸಿಯಾಗಿ, ಅಂದರೆ ಬಿಸಿ ಇರುತ್ತಲ್ಲ, ಹೀಗೆ ಇಡ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ಇದು ಕೂಡ ಕೊಟ್ಟಿದ್ದಾರೆ ಹ್ಯಾಂಡಲ್. ಇವಾಗ ಇದನ್ನ ಕ್ವಾಲಿಟಿ ಟೆಸ್ಟ್ ನೋಡೋಣ. 10 ಗಂಟೆ ಇದು ಬಿಸಿಯಾಗಿರುತ್ತಂತೆ. ಸೊ ಆ್ಯಕ್ಚುಲಿ ನಮ್ಗೆ 10 ಗಂಟೆ ಎಲ್ಲ ಬಿಸಿ ಬೇಕಾಗಿಲ್ಲ. ಒಂದು ಬೆಳಗ್ಗೆ ಟಿಫಿನ್ ಬಾಕ್ಸ್ಗೆ ಒಂದು 9 ಗಂಟೆಗೆ ಹಾಕಿದರೆ ಅಥವಾ 8:30ಗೆ ಹಾಕಿದರೆ ಒಂದು ಮಧ್ಯಾಹ್ನ 3 ಗಂಟೆಗೆ ಬೇಕಾಗುತ್ತೆ ಅಷ್ಟೇ.
ಸೊ 10 ಗಂಟೆ ಯಾಕೆ ತೊಗೊಂಡಂದ್ರೆ ಇನ್ನೂ ತುಂಬ ಬಿಸಿ ಬಿಸಿ ಇರಲಿ ಅಂತ 10 ಗಂಟೆ ತೊಗೊಂಡೆ. ಇದರಲ್ಲೂ ಕೂಡ ಒಂದು 6 ಅವರ್ಸ್ ಆ ಥರ ಎಲ್ಲ ಬರುತ್ತೆ. ನಾನು ನಿಮಗೆ ಬೇಕಾದ್ರೆ ಅದರ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ನಿಮ್ಗೆ ಇದು ಮೂರು ಮೂರು ಜಾಸ್ತಿ ಕಂಟೈನರ್ ಜಾಸ್ತಿ ಆಯಿತು ಅಂದರೆ, ತುಂಬ ಹೆವಿ ಆಗುತ್ತೆ ತೊಗೊಂಡೋಗ್ಲಿಕ್ಕಂದ್ರೆ, ನಿಮಗೆ 2 ಕಂಟೈನರ್ ಇರುವಂಥದ್ದು ಸಹ ಸಿಗ್ತದೆ ಈ ಥರ. ಇದು ಬಾಕ್ಸ್ ಕೂಡ ಚಿಕ್ಕದಿರ್ತದೆ ಈ ಥರ. ಇದು ಹಾಗೆ ನಾನಂದರೆ ಪಲ್ಯ, ಸಾರು ಹಾಗೆ ಅನ್ನ ಮೂರು ಬೇರೆ ಬೇರೆ ಎಲ್ಲ ಹಾಕುದಾ, ಸೊ ಅದಕ್ಕೋಸ್ಕರ ಮೂರು ಇರುವಂಥದ್ದು ತೊಗೊಂಡೆ. ಮತ್ತು ಇರಲಿ 10 hours ಇದೇ ಇರಲಿ, ಊಟ ಇನ್ನೂ ಜಾಸ್ತಿ ಬಿಸಿ ಇರ್ತದಲ್ಲ ಅಂತ. ಸೊ ಹಾಗೆ ಆ್ಯಕ್ಚುಲಿ ಏನು ಗೊತ್ತಾ, ಈ ಸಲ ಬರ್ಡೇಗೆ ನಾನು ಸಂತೋಷ್ಗೆ ವಿಶೇ ಮಾಡಲಿಲ್ಲ. ಓ, ನನಗೆ ತುಂಬ ಪಶ್ಚಾತ್ತಾಪ ಆಗ್ತಾ ಇದೆ ವಿಶ್ ಮಾಡಲಿಲ್ಲಲ್ಲ ಅಂತ. ಆ್ಯಕ್ಚುಲಿ ಬರ್ಡೇ ಇದ್ದಾಗ ನಾನು ತೋಟದಲ್ಲಿದ್ದೆ. ಸಂತೋಷು ನಾಳೆ ಬರ್ಡೇ ಆದ ಹಿಂದಿನ ದಿನ ನೈಟು ಗೋವಾಕ್ಕೆ ಹೊರಟಿದ್ರು. ಸೊ ಅದಕ್ಕಿಂತ ಒಂದು ವಾರದ ಮುಂಚೆ ಈ ಸಲ ನಮ್ಮ ತೋಟದಲ್ಲಿ ಇರ್ತಾರೆ, ಏನಾದ್ರು ಬರ್ಡೇ ಸ್ಪೆಷಲಾಗಿ ಮಾಡಬೇಕು ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬರ್ಡೇ ದಿನ ನನಗೆ ನೆನಪೇ ಇಲ್ಲ. ತೋಟದಲ್ಲಿದ್ದರೆ ಹಾಗೆ ಅಲ್ಲಿ TV ಇಲ್ಲ ಏನಿಲ್ಲ, ಬಟ್ ನೆಟ್ವರ್ಕ್ ಕೂಡ ಅಷ್ಟೊಂದಿಲ್ಲ, ಸ್ಲೋ ನೆಟ್ವರ್ಕು, ಮೊಬೈಲಲ್ಲೂ ಜಾಸ್ತಿ ಇರೋಕ್ಕಾಗೋದಿಲ್ಲ. ಯೂಟ್ಯೂಬ್ ಎಡಿಟಿಂಗ್ ಇದ್ದರೆ ಮಾತ್ರ ಮಾಡ್ತೀನಿ ಅಷ್ಟೇ, ಬಿಟ್ಟರೆ ಬೇರೆ ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಎಷ್ಟು ಬೇಗ ಟೈಮ್ ಹೋಗುತ್ತಂತ ಇಲ್ಲ. ನನ್ನ ಬರ್ಡೇನೇ ಮಿಸ್ ಮಾಡಿಕೊಂಡೆ. ಫಸ್ಟ್ ಟೈಮು ಮದುವೆ ಆಗಿ 10 ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ಸಂತೋಷ್ ಬರ್ಡೇನ ವಿಶ್ ಮಾಡಲಿಲ್ಲ. ನೆಕ್ಸ್ಟ್ ದಿನ ನನ್ನ ಕಸಿನ್ ಬರ್ಡೇ ಇತ್ತು. ಸೊ ಅವಾಗ ನೆನಪಾಯ್ತು, ಎಲ್ಲ ಸ್ಟೇಟಸ್ ಹಾಕಿದ್ರಲ್ಲ, ಓ ನನ್ನ ಗಂಡನ ಬರ್ಡೇ ಅಂತ. ಸೊ ಹಾಗೆ ಈ ಸಲ ಬರ್ಡೇ ವಿಶ್ ಮಾಡಲಿಲ್ಲ, ಬಟ್ ನಾನು ಬರ್ಡೇ ಗಿಫ್ಟ್ ಕೊಡ್ತಾ ಇದ್ದೀನಿ. ಸೊ ಇಲ್ಲಾಂದರೆ ಗಿಫ್ಟ್ ಕೊಟ್ರು ಅದು ಅವರು ದುಡ್ಡಲ್ಲೇ ಕೊಡೋದು ಜಾಸ್ತಿ. ಈ ಸಲ ನನ್ನ ದುಡ್ಡು, ನನ್ನ ಸ್ವಂತ ದುಡ್ಡು, ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಂದ ದುಡ್ಡನ್ನು ನಾನು ನನ್ನ ಗಂಡನಿಗೆ ಗಿಫ್ಟಾಗಿ ಕೊಡ್ತಾ ಇದ್ದೇನೆ. ಸೊ ಇದು ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ, ಯಾಕಂದರೆ ಅವ್ರಿಗೆ ಬಿಸಿ ಬಿಸಿ ಊಟ ಅಂದರೆ ತುಂಬಾ ಇಷ್ಟ. ಬಟ್ ಅಲ್ಲಿ ಹೋಗಿ ತಿನ್ನುವಾಗ ಚಪ್ಪೆ ಇರುತ್ತಲ್ಲ, ಮತ್ತು ಊಟ ರುಚಿ ರುಚಿ ಆಗೋದಿಲ್ಲ, ಸೇರೋದು ಕೂಡ ಇಲ್ಲ. ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಇದನ್ನು ಹ್ಯಾಂಡಲ್ ಇಲ್ಲಿಂದ ಇಲ್ಲಿಗೆ ಹಾಕ್ಲಿಕ್ಕೆ ನೋಡಿ ಇಲ್ಲಿ ಕೊಟ್ಟಿದ್ದಾರಲ್ಲ ಆಪ್ಷನ್ನು, ಅಂದರೆ ಇದು ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು ಅಂತ. ನನಗೇನಿದು ನೆಸೆಸಿಟಿ ಇಲ್ಲ ಅಂತ ಅನಿಸುತ್ತೆ, ಹೇಗೆ ತೆಗೆದು ಅದರ ಬಾಕ್ಸಿಗೆ ಹಾಕ್ತೀನಿ ಅದಕ್ಕೋಸ್ಕರ. ಸೊ ತುಂಬ ಖುಷಿ ಆಯ್ತು ನನಗಿದು. ಬ್ಯಾಕ್ ಸೈಡ್ ನೋಡಿ ಈ ಥರ ಇದೆ. ಬನ್ನಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಬಿಸಿ ನೀರನ್ನು ಹಾಕಿ ನಾನು ಟೆಸ್ಟ್ ಮಾಡ್ತೀನಿ. ಆಮೇಲೆ ಒಂದು 10 ಗಂಟೆ ಬಿಟ್ಟು ನೋಡ್ತೀನಿ ಎಷ್ಟು ಬಿಸಿ ಇರುತ್ತೆ ಅಂತ. ಓಕೆ, ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗ್ಬೋದು ಹೊಗೆ ಹೋಗ್ತಾ ಇದೆ. ಸೊ ಇದು ಮುಚ್ಚಕ್ಕೆ ಕೆಳಗೆ ಬಿಸಿ ಇರುತ್ತೆ, ಮೇಲ್ಗಡೆಯಿಂದನೇ ನೀವು ಕ್ಯಾಪಿಂದನೇ ಮುಚ್ಚಬೇಕು. ಸೊ ಇಟ್ಕೊಳ್ಳಿಕ್ಕೆ ಹ್ಯಾಂಡಲ್ ಇದೆ. ಸೊ ಎರಡನೇ ಕಂಟೈನರ್ಗೆ ಹಾಕ್ತಾ ಇದ್ದೀನಿ ಇವಾಗ.
ಎಸ್ ಫ್ರೆಂಡ್ಸ್, ಇದನ್ನ ಈಗ ನಾನು 10 ಗಂಟೆ ಬಿಟ್ಟು ನೋಡ್ತೀನಿ. ಫ್ರೆಂಡ್ಸ್, 8 ಗಂಟೆ ಅಷ್ಟೊತ್ತಿಗೆ ನಾವು ಇದಕ್ಕೆ ಫುಡ್ಡನ್ನು ತುಂಬಿಸಿಡ್ಬೋದು ಅಂತ ಅಂದ್ಕೊಳ್ಳಿ. ಆಮೇಲೆ ಅವ್ರು ಊಟ ಮಾಡುವಾಗ ಮತ್ತೆ 2 ಗಂಟೆನೂ ಆಗ್ಬೋದು, 3 ಗಂಟೆನೂ ಆಗ್ಬೋದು. ಇವಾಗ ಟೀಚರ್ಸ್ ಅವರೆಲ್ಲ ಆದರೆ 1 ಗಂಟೆ ಕರೆಕ್ಟಾಗಿ ಊಟ ಮಾಡ್ತಾರೆ. ಈಗ ಬ್ಯಾಂಕ್ ಅಂದರೆ 2 ಗಂಟೆ ಮೇಲೇ ಊಟ ಮಾಡೋದು. ಹಾಗೆ ನನ್ನ ಹಸ್ಬೆಂಡ್ ಬ್ಯಾಂಕಲ್ಲಿ ಕೆಲಸ ಮಾಡೋದ್ರಿಂದ ಅವರು 2 ಗಂಟೆ ಅಥವಾ 3 ಗಂಟೆನೇ ಆಗುತ್ತೆ ಅವ್ರು ಊಟ ಮಾಡ್ಬೇಕಾದ್ರೆ. ಸೊ ಹಾಗೆ ಒಂದು 6 to 7 hours ಆಗ್ಬೋದಂತ ಅಂದ್ಕೊಳ್ಳಿ. ಸೊ ಅಷ್ಟರೊಳಗೆ ಹೇಗಿರುತ್ತೆ ಅಂತ ನೋಡೋಣ. ಒಂದು 7 ಅವರ್ಸ್ ಸಾಕು ನಮಗೆ, 10 ಅವರ್ಸ್ ಏನು ಬೇಕಾಗಿಲ್ಲ ಬಿಸಿ. ಫ್ರೆಂಡ್ಸ್, ಹಾಗೆಯೇ ನಮ್ಮ ಫ್ರೆಂಡ್ ಹತ್ರ
ಪಿ ಬರ್ಡ್ ಅಂತ, ಅದು ಕೂಡ ಚೆನ್ನಾಗಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಅದು ಕೂಡ ತುಂಬಾನೇ ಬೆಸ್ಟ್ ಇದೆ. ಅವ್ರು ಅದನ್ನ ಯೂಸ್ ಮಾಡ್ತಾರೆ. ಅವ್ರು ಬೆಳಗ್ಗೆ ಇಟ್ಕೊಂಡು ಹೋಗಿದ್ರು, ರಾತ್ರಿ ಒಂದ್ಸಲ ನಂಗೆ ತೋರಿಸಿದ್ರು. ನೈಟ್ ಒಂದು ಅವ್ರು ಬರ್ಬೇಕಾದ್ರೆ 9 ಗಂಟೆ ಆಗಿತ್ತು. ಊಟ ಮಾಡಿರಲಿಲ್ಲ, ಏನೋ ಫಂಕ್ಷನ್ ಇತ್ತು ಅಂತ. ಹಾಗೆ ಟಿಫಿನ್ ಬಾಕ್ಸ್ ತಂದಿದ್ರು. ಅದು ಎಷ್ಟು ಬಿಸಿ ಇತ್ತಂದ್ರೆ ತುಂಬ ಖುಷಿ ಆಗುತ್ತೆ. ಅವಾಗಲೇ ಊಟ ಮಾಡಿಬಿಡುವ ಅಂತ ಆಗುತ್ತೆ. ಇಲ್ಲಾಂದ್ರೆ ಬೇರೆ ಟೈಮ್ ಆದ್ರೆ ನಾವು ಅದನ್ನು ಬಿಸಾಕ್ಬೇಕಿತ್ತು. ಸೊ ಅದೇ ಥರ ನಂಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಇದನ್ನು ಆರ್ಡರ್ ಮಾಡಿದ್ದು. ಆ್ಯಕ್ಚುಲಿ ನಾನು ಆಲ್ರೆಡಿ ಇದನ್ನು ಟೆಸ್ಟ್ ಮಾಡಿದ್ದೀನಿ. ರಾತ್ರಿ ತುಂಬಿಸಿಟ್ಟು ಬೆಳಗ್ಗೆ ನಾನು ರಾತ್ರಿ ಒಂದು 7 ಗಂಟೆಗೆ ತುಂಬಿಸಿ ಬೆಳಗ್ಗೆ 8 ಗಂಟೆಗೆ ನಾನು ನೋಡಿದ್ದೀನಿ. ಒಂದು 12 ಗಂಟೆ ಗ್ಯಾಪಲ್ಲಿ ಬಿಸಿ ಇತ್ತು. ಸೊ ಇವತ್ತು ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ, ಬನ್ನಿ. ನಾನು 1:30 ಹಾಗೆ ನಾನು ನೀರು ತುಂಬಿಸಿಟ್ಟಿದ್ದೆ, ಬಿಸಿ ನೀರು. ಇವಾಗ ಟೈಮು 7:45 ಆಗಿದೆ. ಸೊ ರಾತ್ರಿ ಇವಾಗ ನೋಡೋಣ ಇವಾಗ ಬಿಸಿ ಹೇಗಿರುತ್ತೆ ಅಂತ.
ಬಿಸಿ ಬಿಸಿ ಉಂಟು, ಬಿಸಿ ಬಿಸಿ ಉಂಟು.
ಬಿಸಿ ಇದೆ ಇನ್ನು.
ಅಬ್ಬೋ, ನಿಜ ಉಂಟು.
ಮತ್ತೆ ಸುಳ್ಳು ಹೇಳುದಾ?
ಹಾ, ನಂಗೆ ಸುಳ್ಳು ಹೇಳ್ತೆ ಅಂತ ಅನ್ಸಿತ್ತು ನೋಡ.
ಮಧ್ಯೆ ತುಂಬಾ ಬಿಸಿ ಇದೆ ಇದು.
ವಾ, ಇನ್ನೂ ತುಂಬಾ ಬಿಸಿ ಉಂಟು. ಇದು ನಾನು ಓಪನ್.
ಅವಾಗ ಮುಟ್ಟಕ್ಕಾಗ್ತಿರ್ಲಿಲ್ಲ, ಇವಾಗ ಮುಟ್ಬೋದು, ಅಷ್ಟು ಬಿಸಿ ಇದೆ. ಸೊ ನಾನು ತುಂಬಾ ಲೇಟ್ ತೆಗ್ದಲ್ಲ ಇವತ್ತು. ಒಂದು 5 ಅವರ್ಸಿಗಂತೂ ತುಂಬಾ ಹೊಗೆ ಹೋಗೋ ತನಕ ಬಿಸಿ ಇರುತ್ತೆ. ಇವಾಗ ಹೊಗೆ ಹೋಗುವಷ್ಟು ಬಿಸಿ ಇಲ್ಲ, ಜಾಸ್ತಿ ಬಿಸಿ ಉಂಟು.
ಹೌದು.
ಫ್ರೆಂಡ್ಸ್, ಫಸ್ಟ್ ಇರೋದು ಸ್ವಲ್ಪ ಬಿಸಿ ಕಡಿಮೆ ಇದೆ.
ಯಾಕಂದ್ರೆ ಮೇಲಿಂದ ಗಾಳಿ ಬರ್ತದಲ್ಲ.
ಇದು ಮುಟ್ಲಿಕ್ಕೂ ಕಷ್ಟ ಆಗ್ತಾ ಉಂಟು ಕೆಳಗೆ. ಇದು ಅಷ್ಟೇ ಮುಟ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಸೊ ಬಿಸಿ ಇರುತ್ತೆ ಅಂತ ಹೇಳ್ಬೋದು.
ನೋಡ.
ಆಕ್ಚುಲಿ 9 ಗಂಟೆ ಆಯ್ತು, 8:30ರಿಂದ 9 ಗಂಟೆ ಅಷ್ಟು ಈಗ ಟೈಮ್ ಆಯ್ತು. ಆದ್ರೂ ಇಷ್ಟು ಬಿಸಿ ಇದೆ, ಊಟ ಮಾಡುವಷ್ಟು ಬಿಸಿ ಇದೆ. ಇನ್ನು 5 ಗಂಟೆ ಹಾಗೆಲ್ಲ ಓಪನ್ ಮಾಡಿದ್ರೆ ಇನ್ನೆಷ್ಟು ಬಿಸಿ ಇರ್ತೈತೇನೋ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.